ಅವೆಲ್ಲ ಮಕ್ಕಳು. ಆದರೆ ಇಲ್ಲಿ ನಿನ್ನೆ ನನಗೆ ಯಾರೋ ಫೋನ್ ಮಾಡಿ ನನ್ನನ್ನು ಕೇಳಿದ್ರು, ಸರ್, ನಾವು ರಾಯಲ್ಪಾಡ್ಗೆ ಹೆಂಗೆ ಹೋಗೋದು, ತೆರ್ನಹಳ್ಳಿಯಿಂದ ರಾಯಲ್ಪಾಡ್ಗೆ ಹೆಂಗೆ ಹೋಗೋದು, ಮತ್ತು ಮಂಜನಗರದಿಂದ ರಾಯಲ್ಪಾಡ್ಗೆ ಹೆಂಗೆ ಹೋಗೋದು, ಇದೆಲ್ಲ ಕೂಡ ಸ್ವಲ್ಪ ಸಮಸ್ಯೆಗಳೇ. ಆದರೂ ಕೂಡ ಎಲ್ಲ ಶಿಕ್ಷಕರು ಕೂಡ ಅವರ ಮಕ್ಕಳನ್ನು ಶಾಲೆಗಳಿಂದ ಏನು ಕ್ಲಸ್ಟರ್ ಹಂತದಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಆ ಎಲ್ಲ ಮಕ್ಕಳನ್ನು ಕೂಡ ತರಬೇತಿಗೊಳಿಸಿ ಅವರನ್ನು ಇಲ್ಲಿವರೆಗೂ ಕರ್ಕೊಂಬಂದು ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಎಲ್ಲರೂ ಅನುವು ಮಾಡಿಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ನಾನು ಸಂಘದ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಮೊದಲನೇ ಸಭೆ ಇದು. ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆಯಲ್ಲಿ ಸಮಸ್ತ 1700 ಜನ ನೌಕರರು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಒಂದು ವೇದಿಕೆ ಮುಖಾಂತರ ಕೃತಜ್ಞತೆಗಳನ್ನು ಸಲ್ಲಿಸುವ ಮೂಲಕ ನಾನು ಅವರ, ನಮ್ಮ ಜನಪ್ರತಿನಿಧಿಗಳ ಸಹಕಾರವನ್ನು, ಏನು 24 ಇಲಾಖೆಗಳಲ್ಲಿ ನಮ್ಮ ನೌಕರರು, 1700 ಜನ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಅವರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಜಾಸ್ನೇಹಿ ಆಡಳಿತವನ್ನು ನೀಡುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಜನಪ್ರತಿನಿಧಿಗಳು ಕೂಡ ನಮ್ಮ ಸಂಘದೊಂದಿಗೆ ಸಹಕರಿಸಬೇಕು, ಒಂದು ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ನಡೆಸಬೇಕು ಮತ್ತು ಕಾರ್ಯಯಂತ್ರ ಉತ್ತಮವಾಗಿ ನಡಿಬೇಕು ಅಂತಂದರೆ ಜನಪ್ರತಿನಿಧಿಗಳ ಸಹಕಾರ ತುಂಬ ಮುಖ್ಯವಾಗಿರ್ತದೆ. ಹಾಗಾಗಿ ಎಲ್ಲ ಇಲಾಖೆಗಳಲ್ಲಿರುವಂಥ ಸಮಸ್ಯೆಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ನಿರ್ದೇಶಕರ ಮಿತ್ರಗಳ ಒಂದು ಸಭೆಯಲ್ಲಿ ನಮ್ಮ ಒಂದು ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಮಾನ್ಯ ಶಾಸಕರಲ್ಲಿ ಬಂದು ನಿಮ್ಮ ಜೊತೆ ಮಾತಾಡ್ತೀವಿ ಸರ್, ದಯವಿಟ್ಟು ನೀವು ನಮ್ಮ ಜೊತೆಯಲ್ಲಿರಬೇಕು, ಸಂಘದ ಜೊತೆಯಲ್ಲಿರಬೇಕು, ಸಂಘದ ಕಾರ್ಯಚಟುವಟಿಕೆಗಳಿಗೆ ಸಹಕಾರವನ್ನು ಕೊಡಬೇಕು. ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳಿಗೆ ನೀವು ಒಂದು ಪೂರಕವಾಗಿ, ಅಂದರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಸ್ಪಂದನೆಯನ್ನು ನೀಡುವ ಮುಖಾಂತರ ನೌಕರರು ನಿರ್ಭಯವಾಗಿ ಕೆಲಸ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮತ್ತು ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತಾ, ಇದು ನೌಕರರ ಪರವಾಗಾಯಿತು. ಈಗ ಮಕ್ಕಳು, ನೀನು ಇಂಥ ಒಂದು ಚಟುವಟಿಕೆಯಲ್ಲಿ ನೀನು ಮುಂದಿದ್ದೀಯಾ, ಆ ಚಟುವಟಿಕೆಯಲ್ಲಿ ನೀನು ಮುಂದುವರಿ, ನಿನಗೆ ನಾನು ಪ್ರೋತ್ಸಾಹ ಕೊಡ್ತೀನಿ ಅಂತ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾ ಇದೀವಲ್ಲ ಶಿಕ್ಷಕರು, ಅವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮಕ್ಕಳು, ನೀವು ಯಾರಾದರೂ